Hi everyone, welcome back to Aishudeepa vlogs. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಮನೇಲಿ ಗಣೇಶ ಹಬ್ಬನ ಯಾವ ರೀತಿ ಆಚರಿಸಿದ್ವಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಫಸ್ಟ್ ನಾವು ಗಣೇಶನ ಸೆಲೆಕ್ಟ್ ಮಾಡೋದಕ್ಕೆ ಅಂತ ಹೋಗಿದ್ವಿ. ನಾವು ಹೋಗಿದ್ದು ಪ್ಲೇಸ್ ಬಂದು ಕದ್ಬಳ್ಳಿಯಲ್ಲಿ. ಆ, ಸಿಕ್ಕಾಪಟ್ಟೆ ಗಣೇಶ ಇತ್ತು, ಬಟ್ ನಮಗಿಷ್ಟ ಆಗಿದ್ದು ಮಣ್ಣಲ್ಲಿ, ಅಂದರೆ ಮಣ್ಣಿನ ಕಲರ್ ಕಲರೇ ಇರುವಂಥ ಗಣೇಶ. ಅಂದರೆ ಅದಕ್ಕೆ ಪೇಂಟ್ ಮಾಡಿರಲಿಲ್ಲ, ಯಾವುದೇ ರೀತಿ ಕಲರ್ಸ್ನ ಅವರು ಹಾಕಿರಲಿಲ್ಲ. ಜಸ್ಟ್ ಅದು ಕಿರೀಟಕ್ಕೆ ಮಾತ್ರ ಅವರು ಗೋಲ್ಡನ್ ಪೇಂಟ್ನ ಮಾಡಿದರು. ತುಂಬಾ ಇಷ್ಟ ಆಯಿತು ನಮಗೆ. ಸೊ ನೆಕ್ಸ್ಟ್ ಪ್ರೊಸೀಜರ್ ಇದ್ದೇ ಇದೆಯಲ್ಲ, ಪೂಜೆ ಮಾಡಿಬಿಟ್ಟು ಗಣೇಶನ ಮನೆಗೆ ಕರ್ಕೊಂಡು ಬರುವಂಥ ಕೆಲಸಗಳು ಆದವು. ಸೊ ನಮ್ಮ ಮನೆಗೆ ಬಂದಾಗ ಪೂಜೆ ಸ್ಟಾರ್ಟ್ ಆಯಿತು. ಗಣೇಶಗೆ ಆರತಿ ಮಾಡಿಬಿಟ್ಟು ನಾವು ಗಣೇಶಗೆ ದೃಷ್ಟಿಯನ್ನು ತೆಗೆದು ಮನೆ ಒಳಗೆ ಗಣೇಶನ ತುಂಬಿಸ್ಕೊಂಡ್ವಿ. ನೋಡಿ, ಈ ರೀತಿ ಇದೇ ನಮ್ಮ ಗಣೇಶ, ನಾವು ಸೆಲೆಕ್ಟ್ ಮಾಡಿದಂತಹ ಪುಟ್ಟ ಗಣೇಶ. ನಾವು ಫಸ್ಟ್ ಟೈಮ್ ನಮ್ಮ ಮನೇಲಿ ಗಣೇಶನ ಕೂರಿಸಿದ್ದು, because ಎಲ್ಲ ನೆಂಟರೆಲ್ಲ ಬಂದಿದ್ರು ಈ ಸರಿ ಗಣೇಶ ಹಬ್ಬಕ್ಕೆ. ಸೊ ಗಣೇಶನ ಕೂರಿಸೇ ಬಿಡೋಣ ಅಂತ ಕೂರಿಸಿದ್ವಿ. ನೆಕ್ಸ್ಟ್ ನಮ್ಮ ಗಣೇಶಗೆ ಎಲ್ಲ ರೀತಿಯ ತಿಂಡಿಗಳು ಮತ್ತು ಫ್ರೂಟ್ಸು, ಫ್ಲವರ್ಸಿಂದ ಡೆಕೋರೇಷನ್ ಮಾಡಿ ಪೂಜೆಯನ್ನು ಮಾಡಿದ್ವಿ. ನೆಕ್ಸ್ಟ್ ಇದ್ದೇ ಇದೆಯಲ್ಲ ಮಧ್ಯಾಹ್ನದ ಬ್ಯಾಟಿಂಗ್. ನಮ್ಮ ಮನೇಲಿ ತುಂಬ ವೆರೈಟೀಸ್ ಮಾಡಿದ್ವಿ ಈ ಸರಿ ನಾವು ಗಣೇಶ ಹಬ್ಬದಕ್ಕೆ. ಒಂದು ಮೂರ್ನಾಲ್ಕು ಥರ ಪಲ್ಯ ಆಗಿರ್ಬೋದು, ಹಪ್ಳ ಆಗಿರ್ಬೋದು, ಉಪ್ಪಿನಕಾಯಿ, ಪಾಯಸ, ಅನ್ನ, ಸಾಂಬಾರು, ಈ ರೀತಿ ತುಂಬ ವೆರೈಟೀಸ್ನ ಮಾಡಿದ್ವಿ. ಎಲ್ಲರೂ ಸೇರಿಕೊಂಡು ಊಟ ಮಾಡಿದ್ವಿ. ಬಟ್ ಎಲ್ಲರದು ವೀಡಿಯೋಸ್ನ ತೆಗಿಯೋಕ್ಕಾಗಲಿಲ್ಲ ಆ ಟೈಮಲ್ಲಿ. ಸೊ ನಮ್ಮಿಬ್ರದ್ದು ವೀಡಿಯೋಸ್ ಮಾತ್ರ ತಕ್ಕೊಂಡಿದ್ದಾಯಿತು. ನೆಕ್ಸ್ಟ್ ಬಂದು ನಾವು ವಿಸರ್ಜನೆ ಮಾಡೋ ಟೈಮ್ ಆಯಿತು ಸಂಜೆ. ಮತ್ತೆ ಗಣೇಶನಿಗೆ ಆರತಿಯನ್ನು ತೆಗೆದು ನಾವು ಗಣೇಶನ ಬೀಳ್ಕೊಡೋ ಸಮಯ ಬಂದೇ ಬಿಡ್ತು. ನಮ್ಮೂರಲ್ಲಿ ಕೆರೆ ಇದೆ, ಸೊ ನಾವು ಅಲ್ಲೇ ಎಲ್ಲರೂ ಹೋಗ್ಬಿಟ್ಟು ವಿಸರ್ಜನೆ ಮಾಡೋಣ ಅಂತ ಪ್ರತಿಯೊಬ್ಬರೂ ರೆಡಿಯಾಗಿ ಟ್ರ್ಯಾಕ್ಟ್ರಲ್ಲಿ ಹೋದ್ವಿ. ಮತ್ತು ಕೆರೆ ಹತ್ರ ಎಲ್ಲರೂ ಗಣೇಶನ ಇಟ್ಕೊಂಡು ಎಲ್ಲ ಒಂದೊಂದು ಸೆಲ್ಫಿ ತಗೊಂಡು, ಮತ್ತು ಇನ್ನೇನು ಡ್ಯಾನ್ಸಿಗೆ ಎಲ್ಲರೂ ಪ್ರಿಪೇರ್ ಆಗ್ತಾಯಿದ್ರು. ನಾವೇನು ಡಿ ಜೆ ಆಗಲಿ ಅದು ಇದು ಏನೂ ತರಿಸಿರ್ಲಿಲ್ಲ. ನಮ್ಮ ಹತ್ರ ಒಂದು ಮೈಕ್ ಸೆಟ್ ಇತ್ತು, ಸೊ ಅದನ್ನು ಯೂಸ್ ಮಾಡಿಕೊಂಡೇ ಮಾಡಿದ್ದು. ಸೊ ಈ ರೀತಿ ತುಂಬಾ ಎಂಜಾಯ್ ಮಾಡಿದ್ವಿ ನಾವು. ಫಸ್ಟ್ ಟೈಮ್ ನಮ್ಮ ಮನೇಲಿ ಗಣೇಶನ ಕೂರಿಸಿದ್ದು. ಸೊ ಎಲ್ಲರೂ ಅದೇ ಥರ ಸಪೋರ್ಟ್ ಮಾಡಿ ನಮಗೆ, ಮೀನ್ಸ್ ಏನಂದರೆ ಏನೋ ಒಂಥರ ದೊಡ್ಡದಾಗಿ ಸೆಲೆಬ್ರೇಷನ್ ಆಯಿತು. ಮತ್ತು ನಾವು ಯಾವತ್ತೂ ಡ್ಯಾನ್ಸ್ ಮಾಡಿರಲಿಲ್ಲ ಪಬ್ಲಿಕ್ಕಲ್ಲಿ, ಫಸ್ಟ್ ಟೈಮ್ ಮಾಡಿದ್ವಿ ಸಹ.
ಸೊ ಈ ರೀತಿ ನಾವು ಗಣೇಶ ವಿಸರ್ಜನೆಗಿಂತ ಮುಂಚೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಡಾನ್ಸ್ ಮಾಡಿ ತುಂಬಾ ಎಂಜಾಯ್ ಮಾಡಿದ್ವಿ. ನೋಡ್ತಾ ಇದ್ದೀರಲ್ಲ. ಸೊ ನಿಮ್ಮನೇಲೂ ಇದೇ ಥರನೇ ನೀವು ಸೆಲೆಬ್ರೇಟ್ ಮಾಡಿರೋದಾದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಎಲ್ಲರೂ. ಇನ್ನೇನು ಗಣೇಶ ವಿಸರ್ಜನೆಗೆ ಟೈಮ್ ಆಯಿತು, ಸಂಜೆ ಆಗ್ತಾ ಬಂತು, ಆರು ಗಂಟೆ ಆಯ್ತಲ್ಲ ಅಂತ ಎಲ್ಲರೂ ಡ್ಯಾನ್ಸ್ನ ಬಂದ್ ಮಾಡಿ ಗಣೇಶನ ಕೆರೆ ಹತ್ರ ತಗೊಂಡೋಗಿ ಅವರಿಗೆ ಮತ್ತೆ ಮಂಗಳಾರತಿ ಮಾಡಿ ದೃಷ್ಟಿಯನ್ನು ತೆಗೆದು ಅವರಿಗೆ ಬೀಳ್ಕೊಡೋಕ್ಕೆ ನಾವೆಲ್ಲರೂ ರೆಡಿ ಆದ್ವಿ. ಕೊನೆಗೆ ನಮ್ಮ ಗಣೇಶ ಕೆರೆಯಲ್ಲಿ ಮುಳುಗಿ ವಿಸರ್ಜನೆ ಆದರು. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thanks for watching the video.